ಕಾಂಗ್ರೆಸ್ ವಕ್ತಾರರಿಂದ ಇದೇ ರೀತಿ ಒಂದು ಆರೋಪ ಕೇಳಿಬಂತು, ಮಂಜೇಗೌಡರದ್ದು ವಿರುದ್ಧನೂ ಕೂಡ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಸ್ನೇಹಮಯಿ ಕೃಷ್ಣ ಅವರು ಯಾಕೆ ಅವ್ರ ವಿರುದ್ಧ ದೂರು ಕೊಡ್ತಾ ಇಲ್ಲ ಅಂತ?
ಯಾಕೆ ಮಾತಾಡಲ್ಲ ಅಂತ ಹೇಳ್ಬೇಕಾದ್ರೆ ಅವ್ರ ಮಾಹಿತಿ ಇರಬೇಕಲ್ಲ. ಮಾಹಿತಿ ಇರೋರು ಕಂಪ್ಲೇಂಟ್ ಕೊಡೋಕೆ ಹೇಳಿ. ನಾನು ಕೊಡ್ಬೇಡಪ್ಪ ಅಂತ ಇವಾಗ ಕಾಲಿಟ್ಕೊಂಡಿದ್ದೀನಿ ಅಂತ.
ಜಿ ಟಿ ದೇವೇಗೌಡರ ಒಂದು ಅಸಮಾಧಾನಕ್ಕೆ ಸಂಬಂಧಪಟ್ಟಾಗೆ ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರದ್ದು ವೈಯಕ್ತಿಕ ಇರ್ಬೋದು, ಅವ್ರ ಸ್ವಭಾವ ನಾನು ಬಲ್ಲೆ, ಎಲ್ಲ ಸರಿ ಹೋಗುತ್ತೆ ಅಂತ. ನಿಜವಾಗ್ಲೂ ಸರಿ ಹೋಗುತ್ತಾ?
ಈಗ ನೀವು ಚುನಾವಣೆ ಬಂತು ಜೆ ಡಿ ಎಸ್ಸು ಗೆಲ್ಲಕ್ಕೆ ಜೆ ಡಿ ಎಸ್ಸು ಗೆದ್ದಾದ್ಮೇಲೆ ಬೇರೆ ಪಕ್ಷಗಳು,
ಅಂದ್ರೆ ಗೆಲ್ಲೋದಕ್ಕೆ ತಮ್ಮ ರಾಜಕೀಯ ಶಕ್ತಿಯನ್ನು ಬಳಸ್ಕೊಳಕ್ ಮಾತ್ರ ಜೆ ಡಿ ಎಸ್ ಬಳಸ್ಕೊತಾ ಇದ್ದಾರೆ ಅಂತನಾ?
ಮತ್ತಿನ್ನೇನು?
ಡಿ ಕೆ ಶಿವಕುಮಾರ್ ಅವರು ಒಂದು ಓಪನ್ ಒಂದು ಇನ್ವಿಟೇಷನ್ ಕೊಟ್ಟಿದ್ದಾರೆ J D S M L ಎಗಳಿಗೆ. ಏನಂತ ಹೇಳಿದ್ರೆ, ನೀವು ಜೆ ಡಿ ಎಸ್ ನಲ್ಲಿದ್ದು ಯಾಕೆ ಸಮಯ ವ್ಯರ್ಥ ಮಾಡ್ಕೋತೀರಿ, ಬನ್ನಿ ನಮ್ಮ ಹತ್ರ ಒಳ್ಳೆ ಭವಿಷ್ಯ ಇದೆ ಅಂತ.
ನಿಮ್ಮ ತಟ್ಟೆಗೆ ಹೆಗಣ ಬಿದ್ದಿದೆ, ಅದನ್ನ ಎತ್ತಾಕೊಂಡು ಅದನ್ನ ಸರಿ ಮಾಡ್ಕೊಳ್ಳೋ ಕೆಲಸ ಮಾಡಿ.
ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ನೇಹಮಯಿ ಕೃಷ್ಣ ಅವರು ಕೆಲವೇ ಕೆಲವರನ್ನ ಟಾರ್ಗೆಟ್ ಮಾಡಿ ಅವ್ರ ಮೇಲೆ ದೂರು ಸಲ್ಲಿಸುವಂಥದ್ದು, ಆರೋಪ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಜೆ ಡಿ ಎಸ್ನ ಎಮ್ ಎಲ್ ಸಿ ಆದಂತಹ ಮಂಜೇಗೌಡರ ಹೆಸರಲ್ಲೂ ಕೂಡ ಒಂದಷ್ಟು ಆರೋಪ ಕೇಳಿ ಬರ್ತದೆ. ಅವ್ರ ವಿರುದ್ಧ ಯಾಕೆ ದೂರು ಕೊಟ್ಟಿಲ್ಲ ಅನ್ನುವಂತಹ ಪ್ರಶ್ನೆಯನ್ನು ಎತ್ತಿಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಾಗೆ ನಾನು ಸ್ವತಃ ಎಮ್ ಎಲ್ ಸಿ ಮಂಜೇಗೌಡರನ್ನ ಮಾತಾಡ್ತೀನಿ. ಸರ್, ಕಾಂಗ್ರೆಸ್ ವಕ್ತಾರರಿಂದ ಇದೇ ರೀತಿ ಒಂದು ಆರೋಪ ಕೇಳಿಬಂತು, ಅಂದ್ರೆ ಒಂದು ಒಂದು ಅಭಿಪ್ರಾಯ ಕೇಳಿಬಂತು, ಮಂಜೇಗೌಡರದ್ದು ವಿರುದ್ಧನೂ ಕೂಡ ಒಂದಷ್ಟು ಆರೋಪಗಳು ಕೇಳಿ ಬರ್ತದೆ. ಸ್ನೇಹಮಯಿ ಕೃಷ್ಣ ಅವರು ಯಾಕೆ ಅವ್ರ ವಿರುದ್ಧ ದೂರು ಕೊಡ್ತಾ ಇಲ್ಲ ಅಂತ?
ಯಾರು ಇದನ್ನ ಹೇಳಿದರೆ ಅವ್ರಿಗೆ ನಂದೇನಾರ ಇದ್ರೆ ಅವ್ರಿಗೆ ಗೊತ್ತಿರ್ತದಲ್ವಾ? ಈಗ ಯಾರು ಪ್ರೆಸ್ ಮೀಟ್ ಮಾಡಿ ಕೆಲವ್ರ ಬಗ್ಗೆ ಮಾತ್ರ ಕಂಪ್ಲೇಂಟ್ ಕೊಡ್ತಾರೆ, ಮಂಜೇಗೌಡ್ರ ಬಗ್ಗೆ ಯಾಕೆ ಕೊಡೋದಿಲ್ಲ ಅಂತೇಳಿ ಯಾರೋ ಪ್ರೆಸ್ ಮೀಟ್ ಮಾಡಿದಾರೆ ಅಂತ ನೀವು ಹೇಳ್ತಾ ಇದ್ದೀರಿ. ಅವ್ರು ಯಾರು ಮಾತಾಡಿದ್ದಾರೆ, ಏನು ಮಾತಾಡಿದ್ದಾರೆ ಅದು ನನಗೆ ಗೊತ್ತಿಲ್ಲ. ಆದರೂ ಕೂಡ ಒಂದೇನಪ್ಪ ಅಂದರೆ, ಯಾಕೆ ಮಾತಾಡಲ್ಲ ಅಂತ ಹೇಳ್ಬೇಕಾದ್ರೆ ಅವ್ರ ಮಾಹಿತಿ ಇರಬೇಕಲ್ಲ. ಮಾಹಿತಿ ಇರೋರು ಕಂಪ್ಲೇಂಟ್ ಕೊಡೋಕೆ ಹೇಳಿ. ಈಗ ಅವ್ರಿಗೆ ಕಂಪ್ಲೇಂಟ್ ಕೊಡೋಕ್ಕೆ ದಾರಿ ಗೊತ್ತಿಲ್ವಂತ ಅಲ್ವೇನ್ರಿ?
ಅಂದ್ರೆ ಏನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಮಂಜೇಗೌಡರನ್ನ ಅಂತ?
ಟಾರ್ಗೆಟ್ ಮಾಡಿ ಎಲ್ಲ ಮಾಡ್ಕೊಂಡಾಯ್ತು, ಇನ್ನೇನು ಮಾಡ್ತಾರೆ ಮಾಡ್ಕೊಳ್ಳಿ ಬಿಡಿ ಯಾರು.
ಯಾವುದಕ್ಕೂ ಜಗ್ಗಲ್ಲ.
ಅದು ಹಳೆ ಡೈಲಾಗ್, ಅದು ಜಗ್ಗಲ್ಲ ಬಗ್ಗಲ್ಲ, ಅದು ನನ್ನ ಡೈಲಾಗ್ ಅಲ್ಲ ಅದು. ಅದು ಪ್ರಶ್ನೆ ಇಲ್ಲ. ಯಾವ್ದಾರು ಇದ್ರೆ ಕೊಡಕ್ಕೆ ಹೇಳಿ.
ಅಂದ್ರೆ ಮಂಜೇಗೌಡ ನಾನು ಪ್ರಾಮಾಣಿಕವಾಗಿದ್ದೀನಿ, ಯಾರು ಯಾವುದೇ ರೀತಿ ಆರೋಪ ಮಾಡಿದ್ರು ನಾನು ಎದುರೋದಿಲ್ಲ ಅನ್ನೋ ಥರ.
ಆ ಪ್ರಶ್ನೆ ಇಲ್ಲ ಬಾಸು. ಎದ್ರಲ್ಲ ಜಗ್ಗಲ್ಲ ಬಗ್ಗಲ್ಲ ಇವೆಲ್ಲ ಹಳೆ ಡೈಲಾಗು. ಅದು ಏನಾರು ಇದ್ರೆ ಕೊಡ್ಲಿ ಅವ್ರಿಗೆ, ಅಷ್ಟೇ ಹೇಳೋದು ನಾನು. ಕೊಡ್ಲಿ, ಕಾನೂನಾತ್ಮಕ ಕ್ರಮ ಕ್ರಮ ತಗೊಳ್ಳಿ, ಎಲ್ಲ ಹೇಳ್ತಾರಲ್ಲ, ಎನ್ಕ್ವೈರಿ ಮಾಡಲಿ ಅಲ್ವೇನ್ರಿ? ನಮ್ದು ಏನಾರ ಇದ್ರೆ ಮಾಡಲಿ, ಕೊಡ್ಲಿ. ನಾನು ಕೊಡ್ಬೇಡಪ್ಪ ಅಂತ ಇವಾಗ ಕಾಲಿಟ್ಕೊಂಡಿದ್ದೀನಿ ಅಂತ ಅಲ್ವೇನ್ರಿ? ಮಾಡಕ್ಕೆ ಹೇಳಿ.
ಓಕೆ, ಈಗ ಪಕ್ಷದ ವಿಚಾರಕ್ಕೆ ಬರೋದಾದ್ರೆ ಸರ್, ಜಿ ಟಿ ದೇವೇಗೌಡರ ಒಂದು ಅಸಮಾಧಾನಕ್ಕೆ ಸಂಬಂಧಪಟ್ಟಾಗೆ ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರದ್ದು ವೈಯಕ್ತಿಕ ಇರ್ಬೋದು, ಅವ್ರ ಸ್ವಭಾವ ನಾನು ಬಲ್ಲೆ, ಎಲ್ಲ ಸರಿ ಹೋಗುತ್ತೆ ಅಂತ. ನಿಜವಾಗ್ಲೂ ಸರಿ ಹೋಗುತ್ತಾ?
ನೋಡಿ, ಇದು ಸರಿ ಹೋಗುತ್ತೆ ಅಂತ ಹೇಳಿದೆ ಸರಿ. ಯಾಕೆ ಅಂದರೆ ಇವ್ರು ಎಷ್ಟು ಸರಿ ಹಿಂಗೆ ಆಡಿಲ್ಲ, ಕೊನೆಗೆ ಎಲ್ಲೋಗಿದ್ದರು, ಅಲ್ಲಿಗೆ ಬಂದಿಲ್ವಾ ಅಲ್ವೇನ್ರಿ? ನಿನ್ನೆ ನೀವೇನು ಹೇಳಿದ್ರಲ್ಲ, ನಾನು ಕೇಳಿದ್ರಿ ನೀವು, ಏನೋ ಅವ್ರ ವೈಯಕ್ತಿಕವಾದಂಥ ಏನೋ ಸಮಸ್ಯೆ ಇರ್ತವೆ, ಅವ್ರದ್ದೇನೋ ಒಂದು ಇರ್ತದೆ, ಅಜೆಂಡಾ ಇರ್ತದೆ, ಅದ್ರ ಮೇಲೆ ಹಂಗೆ ಆಡ್ತಾ ಇದ್ದಾರೆ, ಕಾಲಕ್ರಮೇಣ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ನಾನು ಹೇಳೋದಾದ್ರೂ ಇಷ್ಟನೇ, ಇವ್ರು ಹಿಂಗ ಇದು ಆಡೋದೇನು ಹೊಸ್ತೇನಲ್ಲ ಅಲ್ವಾ? ಚುನಾವಣೆ ಬಂದಾಗ ಬರೋದು, ಗೆಲ್ಲೋದು, ಗೆದ್ದಾದ್ಮೇಲೆ ಹೊರಗಡೆ ನಿಂತ್ಕೊಂಡು ಬೈಯೋದು, ಬೇರೆಯವ್ರನ್ನ ಓಲೈಸ್ಕೊಳ್ಳೋದು, ಇದೇನು ಇವತ್ತಿಂದು ನೆನ್ನೆ ಮೊನ್ನೆದೇನಲ್ಲ ಇದು.
ಅಂದ್ರೆ ಓಲೈಕೆ ಮಾಡ್ಕೊಂಡು ವೈಯಕ್ತಿಕ ಹಿತಾಸಕ್ತಿ ಏನಾದರೂ ಸಾಧಿಸ್ಕೋತಾ ಇದ್ದಾರೆ ಅಂತನಾ?
ಅದನ್ನ ಅದೇನು ಅದಿಲ್ದವ್ರು ಯಾಕೆ ಮಾಡಬೇಕು? ನಾವು ಯಾಕೆ ಮಾಡಲ್ಲ? ನೀವು ಯಾಕೆ ಮಾಡಲ್ಲ ಅಲ್ವೇನ್ರಿ? ಸರಿ ಇದ್ದವ್ರಿಗೆ ಯಾವ್ದಾದ್ರೇನ್ರಿ ನಾನು ಹೇಳತಕ್ಕಂಥದ್ದು, ನೀವು ಸರಿ ಇದ್ರಿ ತಾನೆ, ಸರಿಯಾಗಿರಿ. ಈಗ ನೀವು ಚುನಾವಣೆ ಬಂತು ಜೆ ಡಿ ಎಸ್ಸು, ಗೆಲ್ಲಕ್ಕೆ ಜೆ ಡಿ ಎಸ್ಸು, ಗೆದ್ದಾದ್ಮೇಲೆ ಬೇರೆ ಪಕ್ಷಗಳು, ನೀವು ನಿಂತ್ಕೊಂಡ್ರೆ ಜೆ ಡಿ ಎಸ್ಸು, ಬೇರೆ ನಿಂತ್ಕೊಂಡ್ರೆ ಬೇರೆಯವ್ರಿಗೆ, ಇವೆಲ್ಲ what is not good.
ಅಂದ್ರೆ ಗೆಲ್ಲೋದಕ್ಕೆ ತಮ್ಮ ರಾಜಕೀಯ ಶಕ್ತಿಯನ್ನು ಬಳಸ್ಕೊಳಕ್ ಮಾತ್ರ ಜೆ ಡಿ ಎಸ್ ಬಳಸ್ಕೊತಾ ಇದ್ದಾರೆ ಅಂತನಾ?
ಮತ್ತೆ ಇನ್ನೇನು, ಮತ್ತೆ ಇನ್ನೇನ್ರಿ? ಈಗ ನಾನು ಮುಂಚೆ ಒಂದು ಮಾತು ಹೇಳಿದ್ದೆ, ನಿಮಗೆ ಗೊತ್ತಿರಬೇಕು. ರಸ್ತೆನಲ್ಲಿ ಒಂದೇನೋ ಒಂದು ಐಟಮ್ ಹೋಗ್ಬೇಕಾದ್ರೆ ಮೇಲೆ ಶ್ರೀರಾಮನ ಫೋಟೋ ಇಟ್ಕೊಂಡು ಹೋಗುತ್ತೆ. ಶ್ರೀರಾಮನಿಗೆಲ್ಲ ಪೂಜೆ ಮಾಡೋದು, ಅದೇನು ತಿಳ್ಕೊಳ್ಳುತ್ತೆ, ನನಗೇನು ತಿಳ್ಕೊಳ್ಳುತ್ತೆ? ಇಲ್ಲಿ ಶ್ರೀರಾಮ ಅಂದ್ರೆ ಪಕ್ಷ, ಪಕ್ಷಕ್ಕೆ ಮಾನ್ಯತೆ ಇದೆ, ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ, ಸರಿನಾ? ಅದರಿಂದಾಗಿ ಕೆಲವರು ಅವ್ರವ್ರ ಸ್ವಭಾವಗಳನ್ನ ಸರಿ ಮಾಡಿಕೊಂಡು ಯಾವತ್ತೋ ಒಂದಿನ ಹೋಗೋ ಶರೀರ ನಮ್ಗೆ ಇವೆಲ್ಲ ಯಾಕೆ ಬೇಕು? ನಾವು ಹೋದ್ಮೇಲೆ ನಮ್ಮ ರಾಜಕಾರಣನ ಬೇರೆಯವ್ರು ಕಾಪಿ ಮಾಡಬೇಕು ಅಲ್ವೇನ್ರಿ? ಆ ಥರ ರಾಜಕಾರಣ ಮಾಡೋದು ನನಗೆ ಇಷ್ಟ.
ಅಂದ್ರೆ ನಮ್ಮ ನಡೆ ಬೇರೆಯವ್ರಿಗೆ ಮಾದರಿಯಾಗಿರ್ಬೇಕು ಅಂತ.
ಹಂಡ್ರೆಡ್ ಪರ್ಸೆಂಟ್ ಮಾದರಿಯಾಗಿರ್ಬೇಕು ನಮ್ಮ ನಡೆ. ಈಗ Siddaramaiah ಇದ್ದಾರೆ, ಕುಮಾರಣ್ಣ ಇದ್ದಾರೆ, ಯಡಿಯೂರಪ್ಪ ಇದ್ದಾರೆ, ಅವ್ರನ್ನ ಕಾಪಿ ಮಾಡಬೇಕು ಅಂತಾರೆ. ಹಂಗಿರ್ಬೇಕು ರಾಜಕಾರಣ ಅಂದ್ರೆ.
ಸರ್, ತಮ್ಮ ನಾಯಕರು ಕುಮಾರಸ್ವಾಮಿ ಅವರು ಮೈಸೂರು ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಸಾಕಷ್ಟು ಸಭೆಗಳನ್ನು ಮಾಡಿದ್ದಾರೆ, ಕಾರ್ಯಕರ್ತರ ಸಭೆಗಳು, ನಾಯಕರ ಸಭೆಗಳನ್ನು ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ಗೆ ಮೊದಲಿದ್ದಂತಹ ಏನೋ ಒಂದು ಒಂದು ಹಿಡಿತ ಇತ್ತು, ಅದನ್ನ ಮತ್ತೆ ಪುನರ್ಸ್ಥಾಪಿಸಬೇಕು ಅಂತನಾ? ಹೇಗೆ, ಏನು ಏನು ವಿಷನ್ ಇದೆ ಸರ್?
ನೋಡಿ ಇವರೇ, ಪಕ್ಷ ಹಳೇ ಮೈಸೂರು ಭಾಗದಲ್ಲಿ ಅಷ್ಟೇ ಹಿಡಿತದಲ್ಲಿದೆ. ಪಕ್ಷದ ಕಾರ್ಯಕರ್ತರು ಎಲ್ಲೂ ಅಳ್ಳಾಡಿಲ್ಲ. ಅಳ್ಳಾಡಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ, ಯಾರು ಕಾರ್ಯಕರ್ತರಿಂದ ಬೆಳೆದವರು ಅವ್ರು ಅಳ್ಳಾಡ್ತವ್ರೆ. ಅವ್ರು ಅಳ್ಳಾಡ್ತವ್ರೆ ಅಂದ ಮಾತ್ರಕ್ಕೆ ಪಕ್ಷ ಅಳ್ಳಾಡ್ತಿದೆ ಅಂತಲ್ಲ. ಪಕ್ಷ ಅಳ್ಳಾಡೋದು ಯಾವಾಗ ಅಂದ್ರೆ ಕಾರ್ಯಕರ್ತರು ಬೇಜಾರಾದಾಗ. ಕಾರ್ಯಕರ್ತರಲ್ಲಿ ಅದೇ ಒಗ್ಗಟ್ಟು, ಅದೇ ಹುಮ್ಮಸ್ಸಿದೆ. ಈ ಚುನಾವಣೆಯಲ್ಲಿ ಗ್ಯಾರಂಟಿಗಳ ಪ್ರಭಾವ ಸ್ವಲ್ಪ ವ್ಯತ್ಯಾಸವಾಗಿದೆ. ಅಂದ ಮಾತ್ರಕ್ಕೆ ಪಕ್ಷ ವೀಕ್ ಆಗಿದೆ, ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಪದೇ ಪದೇ ಬರ್ತಾರೆ ಅಂತಕ್ಕಂಥದ್ದು ಅದು ತಪ್ಪು ಮಾಹಿತಿ. ಮಂಡ್ಯ ಜಿಲ್ಲೆ ಸಂಸದರಾಗಿರೋದ್ರಿಂದ, ಇಡೀ ದೇಶಕ್ಕೆ ಅವರು ಮಂತ್ರಿಯಾಗಿರೋದ್ರಿಂದ, ಮೈಸೂರಿನಲ್ಲಿ ಜಾಸ್ತಿ ಒಲವಿರೋದ್ರಿಂದ, ಚಾಮುಂಡೇಶ್ವರಿ ತಾಯಿ ಇಲ್ಲಿ ನೆಲೆಸಿರೋದ್ರಿಂದ ಮೈಸೂರಿಗೆ ಬರ್ತಾರೆ, ತಾಯಿ ದರ್ಶನ ಮಾಡ್ತಾರೆ, ಹಂಗೇನೆ ಜನಗಳನ್ನ ಮೀಟ್ ಮಾಡ್ಕೊಂಡು ಹೋಗ್ತಾರೆ ಹೊರತು ಪಕ್ಷ ಸಂಘಟನೆಗೂ ಒತ್ತು ಕೊಡ್ತಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಪಕ್ಷವನ್ನ ವೀಕ್ ಆಗಿದೆ ಅಂತಕ್ಕಂಥ ಮಾತನ್ನು ನಾನು ಒಪ್ಪಲ್ಲ. ನಿಮಗೂ ಚೆನ್ನಾಗಿ ಗೊತ್ತಿದೆ. ಈಗ ನನ್ನ ಚುನಾವಣೆಯಲ್ಲಿ ಸಾರಾ ಮಹೇಶಣ್ಣವರು ಲೀಡರ್ ಆಗಿ ಬಿಟ್ಟರೆ, ಈಗ ಹೇಳಿದ್ರಲ್ಲ, ಅವ್ರು ನನ್ನ ವಿರೋಧ ಮಾಡಿದರು. ನನ್ನ ಕಾರ್ಯಕರ್ತರ ಶಕ್ತಿ, ನನ್ನ ಪಕ್ಷದ ಶಕ್ತಿ, ದೇವೇಗೌಡರ ಒಂದು ಚೈತನ್ಯ ನನ್ನನ್ನು ಹದಿನೈದು ದಿವಸದಲ್ಲಿ ನಾನು ಎಮ್ ಎಲ್ ಸಿ ಮಾಡಲಿಲ್ವಾ? ಪಕ್ಷ ವೀಕ್ ಎಲ್ಲಿ ಅಂತ ಬಂತವಾಗ? ಈಗ ಮೊನ್ನೆ ವಿವೇಕಾನಂದವ್ರು ಗೆಲ್ಲಿಲ್ವಾ? ಘಟಾನುಘಟಿ ಮರಿತಿಬ್ಬೇಗೌಡರನ್ನ ಸೋಲ್ಸ್ಬಿಟ್ಟು ಗೆಲ್ಲಿಲ್ವಾ ಅವರು? ಅಲ್ಲಿ ಪಕ್ಷ ವೀಕ್ ಎಲ್ಲಿ ಬಂತು? ಈ ಅಸೆಂಬ್ಲಿ ಚುನಾವಣೆಯಲ್ಲಿ ಸ್ವಲ್ಪ ಗ್ಯಾರಂಟಿಗಳ ಪ್ರಭಾವದಿಂದ ಅಷ್ಟೇ ಸ್ವಲ್ಪ ವ್ಯತ್ಯಾಸವಾಗಿದೆ. Not only in Mysuru ಭಾಗ ನೂರ ಮೂವತ್ತಾರು ಸೀಟ್ಗಳನ್ನ ಕೊಟ್ಟಿದ್ದಾರೆ. ಹೇಗೆ ಕೊಟ್ಟರು? ಗ್ಯಾರಂಟಿ.
ಅಂದ್ರೆ ಇದೆಲ್ಲವನ್ನೂ ಮೀರಿ ಕೂಡ ಮುಂದಿನ ಕಾರ್ಪೊರೇಷನ್ ಚುನಾವಣೆ ಇರ್ಬೋದು, ಜೆಡ್ ಪಿ ಟಿ ಪಿ ಚುನಾವಣೆಗಳಲ್ಲಿ ನೀವು ಮತ್ತೆ ಬಿಜೆಪಿ ಅವರು ಒಂದಾಗಿ ಕಾಂಗ್ರೆಸ್ ಅನ್ನ ಮಣಿಸಿ ಒಂದು ನಿಮ್ಮ ಪ್ರಾಬಲ್ಯವನ್ನು ಸಾಧಿಸ್ತೀರಾ?
ಎಲ್ಲರ ಆಸೆಗಳು, ಎಲ್ಲ ಉದ್ದೇಶಗಳು ಅದೇ ಇರ್ತದೆ. ಯಾವ ವ್ಯಕ್ತಿ ಯುದ್ಧಕ್ಕೆ ಹೋಗ್ಬೇಕಾದ್ರೆ, ಕುಸ್ತಿಗೆ ಹೋಗ್ಬೇಕಾದ್ರೆ, ಎಲೆಕ್ಷನ್ ನಿಂತ್ಕೋಬೇಕಾದ್ರೆ ಸೋಲ್ತೀನಿ ಅಂತ ಯಾರೂ ನಿಲ್ಲೋದಿಲ್ಲ. ಎಲ್ಲರೂ ಕೂಡ ಗೆಲ್ತೀವಿ ಅಂತಲೇ ನಿಲ್ತಾರೆ. ಆದರೆ ಪಕ್ಷ, ವ್ಯಕ್ತಿ, It's very important. ಈ ಸರಿ ಆದಂಥದ್ದೇನಿದೆ ಇದು ಗ್ಯಾರಂಟಿ ಪ್ರಭಾವ ಅಂತ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೇನೆ. ಅವೆಲ್ಲವನ್ನು ನೋಡಿಕೊಂಡಾಗ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಎರಡು ಪಕ್ಷಗಳು ಒಂದಾಗಿರ್ತಕ್ಕಂಥದ್ದು ಈ ರಾಜ್ಯಕ್ಕೆ ಒಳ್ಳೆ ಆಡಳಿತವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ. ಈಗ ಸುಮಾರು ಹದಿನೈದು ದಿವಸಗಳಿಂದ not in Mysuru, throughout the Karnataka ಈ ಎನ್ಕಂಬ್ರೆನ್ಸ್ ಫಾರಮ್ಗಳು ಸಿಗ್ತಾ ಇಲ್ಲ, ಸರ್ಟಿಫಿಕೇಟ್ ಕಾಪಿಗಳನ್ನ ಸಿಗ್ತಾ ಇಲ್ಲ. ಕೃಷ್ಣ ಬೈರೇಗೌಡರು ಒಳ್ಳೆ ಮಂತ್ರಿ ಅಂತ ನಾವೆಲ್ಲ ಗುಣಗಾನ ಮಾಡ್ತೀವಿ, ಹದಿನೈದು ದಿವಸನ ಕೆಲಸ ಮಾಡ್ತಾ ಇಲ್ಲ. ಈ ಸಾರ್ವಜನಿಕರ ಕ್ವಶ್ ಇಂಥ ಪ್ರಾಬ್ಲಮ್ಗಳನ್ನ ಕೇಳೋರು ಯಾರು? ಇಂಥ ಹಲವಾರು ಪ್ರಾಬ್ಲಮ್ಗಳನ್ನ ಗಮನ ಸೆಳಿಬೇಕು, ಜನಗಳಿಗೆ ಅದನ್ನು ಮುಟ್ಟಿಸ್ಬೇಕು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರ ತೀರ್ಮಾನಕ್ಕೆ ನಾವು ಬದ್ಧರಾಗಿ ಅವರ ತೀರ್ಮಾನ ನಮ್ಮ ಪರವಾಗಿ ಬರ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ಇವತ್ತು ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿ ಒಂದಾಗಿದ್ದೇವೆ. ಇವತ್ತು ಅಲ್ಲಿ ಅವರು ಓಡಾಡ್ತಿದ್ದಾರೆ. ನಿನ್ನೆ ನೀವು ಕುಮಾರಣ್ಣದ ಪ್ರೆಸ್ ಮೀಟ್ ಕೇಳಿರ್ಬೇಕು ತಾವು. ಆಂಧ್ರದವರು ಬಂದು ಸಾವಿರದ ಚಿಲ್ಲರೆ ಕೋಟಿ ರೂಪಾಯಿಗಳನ್ನ ಅನುದಾನ ತಗೊಂಡು ಹೋಗ್ತಾರೆ, ಕರ್ನಾಟಕದವರು ಯಾಕೆ ಹೋಗೋದಿಲ್ಲ? ಅದೇ ಎಚ್ ಎಮ್ ಟಿ ಮಾಡಬೇಕು ಅಂತ ಹೋದ್ರೆ ಅದಕ್ಕೆ ಅಡಚಣೆ ಮಾಡ್ತಾರೆ, ಕುದುರೆಮುಖ ಎರಡು ಕಂಪನಿಗೆ ಅಡಚಣೆ ಮಾಡ್ತಾರೆ. ನಾನು ಮೀಟ್ ಮಾಡ್ಲಿಕ್ಕೆ ಯಾರು ಬರಂತಕ್ಕಂಥ ಮಾತನ್ನು ಹೇಳಿದರು. ಈ ಎಲ್ಲವನ್ನು ಕೂಡ ನಾವು ಜನಗಳ ಗಮನ ತರಬೇಕಲ್ಲ.
ಅಲ್ಲ, ಇದ್ರ ಬಗ್ಗೆ ಎಲ್ಲ ನೀವು ಸದನದಲ್ಲಿ ಧ್ವನಿ ಎತ್ತಿ ಸರ್ಕಾರದ ಗಮನ ಸೆಳೆಯುವಂತ ಕೆಲಸ ಮಾಡ್ತೀರಾ ಮುಂದಿನ ಸೆಷನ್ ಅಲ್ಲಿ?
ನಾನು ನೂರು ನೂರು ಪರ್ಸೆಂಟ್ ಮಾಡ್ತೇನೆ. ಕಳೆದ ನಾನು ಬೆಳಗಾಂ ಅಧಿವೇಶನದಲ್ಲಿ ನನ್ನ ಗಂಟಲಿಗೆ ಆಪರೇಷನ್ ಆದ ಕಾರಣದಿಂದ ನಾನು ಇಂಥರ ಕೆಲವು ಗುರುತರವಾದಂಥ ಕೆಲವು ಸಮಸ್ಯೆಗಳನ್ನು ಸರ್ಕಾರ ಗಮನ ತರಲಿಕ್ಕೆ ಸ್ವಲ್ಪ ನನಗೆ ಕಷ್ಟವಾಯಿತು. ಬಟ್ ಬರ್ತಕ್ಕಂಥ ಈ ನಮ್ಮ ಈಗ ಬಡ್ಜೆಟ್ ಅಧಿವೇಶನ ಏನು ಬರ್ತದೆ, ಅದರಲ್ಲಿ ಇಂಥ ಹಲವಾರು ಸಮಸ್ಯೆಗಳ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ. ಈಗ ನಾನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಅರ್ಜೆಂಟಾಗಿ, ಈ ರಾಜ್ಯದಲ್ಲಿ ಇವತ್ತು ಎನ್ಕಂಬ್ರೆನ್ಸ್ ಮತ್ತು ಸರ್ಟಿಫಿಕೇಟ್ ಕಾಪಿಗಳು is A very essential. ಒಬ್ಬ ಬಡವ, ಒಬ್ಬ ಶ್ರೀಮಂತ, ಒಬ್ಬ ಮಹಿಳೆ, ಒಬ್ಬ ಕೂಲಿ ಕಾರ್ಮಿಕ, ಒಬ್ಬ ಕಾರ್ಮಿಕ, ಒಬ್ಬ ಭಿಕ್ಷುಕ, ಒಬ್ಬ ಕೋಟ್ಯಾಧಿಪತಿ, ಯಾರು ಏನೇ ತಗೊಳ್ಳಿಕ್ಕೆ ಹೋದ್ರು ಕೂಡ ಇವತ್ತು ಇ ಸಿಗಳನ್ನ ಕೇಳ್ತಾರೆ. ಆ ಇ ಸಿಗಳೇ ಸಿಗ್ತಾ ಇಲ್ಲ ಅಂತಂದ್ರೆ ಸರ್ಕಾರದ ಯಂತ್ರ ನಡೆಯೋದು ಹೇಗೆ? ಇವತ್ತು ನೀವು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀರಿ, ಅದಕ್ಕೆ ಹಣಕಾಸು ಮುಗ್ಗಟ್ಟಿದೆ ಅಂತೇಳಿ ನಾವು ಹೇಳ್ತೇವೆ, ನೀವು ಹೇಳ್ತೀವಿ ದುಡ್ಡು ತುಂಬಿದೆ ಅಂತ ಹೇಳ್ತೀರಿ. ಇಂಥವೆಲ್ಲ ಆಗದೆ ಹೋದ್ರೆ ಸರ್ಕಾರಕ್ಕೆ ದುಡ್ಡು ಹೇಗೆ ಬರ್ತದೆ ಇವ್ರೆ?
ಅದರಿಂದಾಗಿ ಮುಂದಿನ ದಿನದಲ್ಲಿ ಹೋರಾಟಗಳನ್ನ ಮಾಡಿ ಈ ರಾಜ್ಯವನ್ನು ಉನ್ನತ ಮಟ್ಟ ತಗೊಂಡು ಹೋಗ್ಬೇಕಂತ ಏಕೈಕ ದೃಷ್ಟಿಯಿಂದ ಡೆವಲಪ್ಮೆಂಟ್ಸ್ ಇಲ್ಲ, ಡೆವಲಪ್ಮೆಂಟ್ಸ್ ಇಲ್ಲ. ಸೊ ಇವೆಲ್ಲವನ್ನು ಗಮನ ಸೆಳಿಬೇಕಲ್ಲ ನಾವು ಸರ್ಕಾರಕ್ಕೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಎರಡು ಪಕ್ಷಗಳು ಒಂದಾಗಿ ಸದನದಲ್ಲಿ ಇಂಥ ಒಂದು ಹಲವಾರು ವಿಚಾರಗಳನ್ನ ನಾವು ಗಮನ ತರ್ತ ಸರ್ಕಾರದ ಗಮನ ತರ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಸರ್, ಕಡೆಯದಾಗಿ ಒಂದು ಪ್ರಶ್ನೆ. ನಿನ್ನೆ ಚನ್ನಪಟ್ಟಣದಲ್ಲಿ ಮತದಾರರಿಗೆ ಅಭಿನಂದನೆ ಸಲ್ಲಿಸುವ ಸಮಾರಂಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದು ಓಪನ್ ಒಂದು ಇನ್ವಿಟೇಷನ್ ಕೊಟ್ಟಿದ್ದಾರೆ J D S M L ಎಗಳಿಗೆ. ಏನಂತ ಹೇಳಿದ್ರೆ, ನೀವು ಜೆ ಡಿ ಎಸ್ ನಲ್ಲಿದ್ದು ಯಾಕೆ ಸಮಯ ವ್ಯರ್ಥ ಮಾಡ್ಕೋತೀರಿ, ಬನ್ನಿ ನಮ್ಮ ಹತ್ರ ಒಳ್ಳೆ ಭವಿಷ್ಯ ಇದೆ ಅಂತ.
ನಾನು ಅವ್ರಿಗೆ ಹೇಳ್ತಕ್ಕಂಥದ್ದೊಂದೇ, ನಿಮ್ ನಂಬ್ಕೊಂಡು ಬಂದವರಲ್ಲ ಅವ್ರ ಭವಿಷ್ಯ ಸರಿ ಮಾಡಿ. ನಿನ್ನೆ ಎಂ ಬಿ ಪಾಟೀಲ್ ರಾಜೀನಾಮೆ ಕೊಟ್ಟವ್ರೆ, ಫಸ್ಟ್ ಅದನ್ನು ಸರಿ ಮಾಡ್ಕೊಳ್ಳಿ. ನೀವು ಗಾಜಿನ ಮೇಲಿದ್ದೀರಿ, ನಿಮ್ಮ ತಟ್ಟೆಗೆ ಹೆಗಣ ಬಿದ್ದಿದೆ, ಅದನ್ನ ಎತ್ತಾಕೊಂಡು ಅದನ್ನ ಸರಿ ಮಾಡ್ಕೊಳ್ಳೋ ಕೆಲಸ ಮಾಡಿ. ಯಾವತ್ತೂ ಒಂದು ತಿಳ್ಕೊಳ್ಳಿ, ಒಬ್ಬರ ಮನೆಗೆ ಬೆಂಕಿ ಹಚ್ಚಿಕ್ ಹೋದ್ರೆ ಫಸ್ಟ್ ಸುಡೋದು ನಮ್ಮನೆ. ಇದನ್ನ ಜೆ ಡಿ ಎಸ್ ಪಕ್ಷವನ್ನ ಡಿ ಕೆ ಶಿವಕುಮಾರ್ ಅವರಲ್ಲ, ಯಾರೇ ಬಂದ್ರೂ ಈ ಪಕ್ಷನ ಅಳ್ಳಾಡ್ಸಕ್ಕಾಗೋದಿಲ್ಲ, ಮುಟ್ಟಕ್ಕಾಗೋದಿಲ್ಲ.
Yes sir, thank you. ಇದಿಷ್ಟು ಶಾಸಕರಾದಂಥ ಎಮ್ ಎಲ್ ಸಿ ಮಂಜೇಗೌಡರ ಮಾತಾಗಿತ್ತು. ಅಂದ್ರೆ ಜೆ ಡಿ ಎಸ್ ಪಕ್ಷನ ಯಾರು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲೇ ಅಲ್ಲದೆ ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರೇ ವಿರುದ್ಧ ನನ್ನ ವಿರುದ್ಧ ದೂರು ಕೊಡ್ಲಿ, ನಾನು ತಪ್ಪು ಮಾಡಿದ್ರೆ ಅದಕ್ಕೆ ನಾನು ಶಿಕ್ಷೆ ಅನುಭವಿಸೋಕೆ ಸಿದ್ಧ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಮತ್ತು ನಮ್ಮ ಪಕ್ಷದಲ್ಲೂ ಕೂಡ ಸಾಕಷ್ಟು ಒಗ್ಗಟ್ಟಿದೆ. ಕೆಲವು ನಾಯಕರು ಅವರ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಕೆಲವಾರು ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇರ್ಬೋದು. ಅವರಿಗೆ ಗೆಲ್ಲಿಕ್ಕೆ ಜೆ ಡಿ ಎಸ್ ಬೇಕು, ಅದರ ನಂತರ ಅದನ್ನು ದ್ವೇಷಿಸುವಂಥ ದೂಷಿಸುವಂಥ ಕೆಲಸ ಮಾಡ್ತಾರೆ. ಅದಕ್ಕೆಲ್ಲವೂ ಕೂಡ ನಮ್ಮ ನಾಯಕರು ಸರಿಯಾದ ರೀತಿಯ ನಿರ್ಧಾರ ತೆಗೆದುಕೊಳ್ಳುತ್ತಾ ಇದ್ದಾರೆ ಅನ್ನುವಂತಹ ಮಾತನ್ನು ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಣ್ಣ G B Sargur, Indian T V, Mysuru.